ಕಲೆ ಯಾರಪ್ಪನ ಸ್ವತ್ತಲ್ಲ ರಕ್ಷಿ. ಸತ್ಯ ಸ್ಪಿಟ್ಟಿಂಗ್ ಮಚ್ಚ ಕೇಳೋರು ಯಾರಿಲ್ಲಿ? ನಾಚಿಕೆ ಆಗಿ ತಲೆ ಕೂಡ ಎಲ್ಲರ ಬಾಗಲ್ಲಿ. ಮಸಿ ಬಳ್ಕೊಂಡಿದ್ದೀವಿ ನಮ್ಮೆಲ್ಲರ ಬಾಳಲ್ಲಿ, ಬಲಿ ಕೊಡಕ್ತಾ ಇದ್ದೀವಿ ಪೀಳಿಗೆ ಮಕ್ಕಳ ಸಾಲಾಗೆ. ಸತ್ಯ ಸ್ಪಿಟ್ಟಿಂಗ್ ಬ್ರೋ ಕೇಳೋರು ಯಾರಿಲ್ಲಿ? ನಾಚಿಕೆ ಆಗಿ ತಲೆ ಕೂಡ ಎಲ್ಲರ ಬಾಗಲ್ಲಿ. ಮಸಿ ಬಳ್ಕೊಂಡಿದ್ವಿ ನಮ್ಮೆಲ್ಲರ ಬಾಳಲ್ಲಿ, ಬಲಿ ಕೊಡಕ್ತಾ ಇದೀವಿ ಪೀಳಿಗೆ ಮಕ್ಕಳ ಸಾಲಾಗೆ. ಹುಟ್ತಾ ಚೆನ್ನಾಗಿದ್ವಿ, ಬೆಳ್ತಾ ಬಂದಿದ್ದ ಆಸೆನೆ, ನೆಟ್ವೆಸ್ತಗ ಆಗಿದ್ದುದು ರಾಸೆನೆ, ಕಾಸನೆ ಸಂಪಾದನೆ ಮಾಡಿದ್ದಕ್ಕೆ ತಾನೇ ಕೊಡ್ಕೊಂತ ಬರ್ತಾ ಇರೋದು ಕೈಲಾಗಿರೋ ರೋದನೆ. ಕ್ರೋಧದ ಜೊತೆ ಐತೆ ಮಗ ಮದ ಲೋಭನೆ, ಚೆನ್ನಾಗಿರ್ಬೇಕಂತ ಮಾಡ್ತಾ ಇರೋದು ದ್ರೋಹನೆ. ಗುಂಡಿ ತೆಗೆದು ಹೆಣದ ಮೇಲೂ ಮಲಗಕ್ಕೂನು ತಯಾರ್ ಇದೀವಿ ನಾವು ತೀರ್ಸ್ಕೊಳಕ್ಕೆ ಮನದಾಳ ದಾಹನೆ. ಸತ್ಯ ಸ್ಪಿಟ್ಟಿಂಗ್ ಮಚ್ಚ ಕೇಳೋರು ಯಾರಿಲ್ಲಿ? ನಾಚಿಕೆ ಆಗಿ ತಲೆ ಕೂಡ ಎಲ್ಲರ ಬಾಗಲ್ಲಿ. ಮಸ್ತಿ ಬಳ್ಕೊಂಡಿದ್ದೀವಿ ನಮ್ಮೆಲ್ಲರ ಬಾಳಲ್ಲಿ, ಬಲಿ ಕೊಡಕ್ತಾ ಇದೀವಿ ಪೀಳಿಗೆ ಮಕ್ಕಳ ಸಾಲಾಗಿ. ಸತ್ಯ ಸ್ಪಿಟ್ಟಿಂಗ್ ಬ್ರೋ ಕೇಳೋರು ಯಾರಿಲ್ಲಿ? ನಾಚಿಕೆ ಆಗಿ ತಲೆ ಕೂಡ ಎಲ್ಲರ ಬಾಗಲ್ಲಿ. ಮಸ್ತಿ ಬಳ್ಕೊಂಡಿದ್ವಿ ನಮ್ಮೆಲ್ಲರ ಬಾಳಲ್ಲಿ, ಬಲಿ ಕೊಡಕ್ತಾ ಇದೀವಿ ಪೀಳಿಗೆ ಮಕ್ಕಳ ಸಾಲಾಗಿ. ಬೇರೆಯವ್ರ ನೋವಲ್ ನೀನು ನಗು, ಬಿದ್ದಾಗ ಅವ್ರ ಮೇಲೆ ಸಾಗು, ನಗ್ತಾನೆ ಮನೆ ಹಾಳು ಮಾಡ್ಕೊಂಡು ನೀನು ಬಾಳು. ಮನ್ಸಲ್ಲಿ ಸಾವಿರಾರು ಕಲ್ಮಶ ಇಟ್ಕೊಂಡು ನಾವು ತಿನ್ನೋದು ಅನ್ನ ಸಾರು. ಆರಾಮಾಗಿ ತೆಗ್ತಾ ದಿನ ಬಿಡಿ ಕಷ್ಟಪಟ್ಟು ಮೇಲಕ್ಕೆ ಬರೋದು ಬೇರೆಯವ್ರ ಸೋಲಿ ಅಂತ. ಹಾ, ಹೊಟ್ಟೆ ತುಂಬ ಊರಿದ್ರು ಬಾಳದ್ ನಾವು ಎಲ್ಲರ ಮುಂದೆ ನಗ್ತಾ. ಓಕೆ, ನಂಬಿಕೆನ ಬಳಸ್ಕೊಂಡು ಮಾಡ್ತೀವಿ ಅವ್ರದ್ದೇ ಕಾಣದೆ ಆದ ಅಂತ್ಯ. ದೇಹ ತುಂಬ ಸುಟ್ಟಿದ್ರು ಬಾಳದ್ದೆ ಅವ್ರ ಸೆಲ್ಗಳನ್ನ ಹೇಳ್ಕೊಂತ. ಪ್ರೀತಿ ಹೆಸರಲ್ಲೇ ಮಗ ವಂಚಾಕದು, ಬಾರೋ ಮಚ್ಚ ಅಂತ ಹಿಂದೆ ಸ್ಕೆಚ್ ಹಾಕೋದು, ನಾ ಜೊತೆಲಿರ್ತೀನಿ ಅನ್ನೋ ಮಾತನ್ನ ಹೆಚ್ಚಾಕದು, ಯಾರು ಇಲ್ದೆ ಇರೋ ಟೈಮಲ್ಲಿ ಸೀದಾ ಕೊಚ್ಚಾಕದು. ಹಾ, ಇಷ್ಟೆಲ್ಲ ಮಾಡ್ತಿರೋದಿಲ್ಲಿ ನಾವೇನೆ, ಅತ್ಯಾಚಾರ ಕೂಡ ಹೌದು ನಮ್ಮ ಮುಂದಾನೆ. ಅನಿಸ್ತಿದ್ಯಾ ನಮ್ಮ ಮಾತಿಗೆ ರೋದನೆ? ನೋಡಿ ಸುಮ್ಮನೆ ನಿಂತ್ಕೊಳೋದು ಕೂಡ ದೊಡ್ಡ ಅಪರಾಧನೆ. ಸತ್ಯ ಸ್ಪಿಟ್ಟಿಂಗ್ ರಕ್ಷಿ ಬ್ರೋ, ಮಾನ ದಾಳದಲ್ಲಿ ನೋವು, ಕೆಂಡದಲ್ಲಿ ಹರಳೋ ಹೂ, ಎತ್ತು ಕೊಂಡಿ ಹೋಗೋ ಯಾರ್. ಎಷ್ಟ್ ಜನ ಒಬ್ಬನ್ ಕೈ ಹಿಡ್ದಿಲ್ಲಿ ಎತ್ತಿರೋದು, ಎಷ್ಟ್ ಜನ ಎತ್ತೋರ್ಗೇನೆ ಎಗ್ರಿಸ್ ಒದ್ದಿರೋದು, ಎಷ್ಟ್ ಜನ ಸೇವೆ ಮಾಡಕ್ಕಾಕಿ ಹಾಕಿರೋದು, ಎಷ್ಟ್ ಜನ ಅದ ಹೆಸರು ಲಂಚ ತಿಂತಿರೋದು, ಎಷ್ಟ್ ಜನ ಪ್ರೀತಿ ನಿಜ ಅಂತ ಅಂದಿರೋದು, ಎಷ್ಟ್ ಜನ ಅದೇ ಪ್ರೀತಿ ಕುತ್ತಿಗೆ ಕೊಂದಿರೋದು, ಎಷ್ಟ್ ಜನ ತಾಯಿ ಎದೆ ಹಾಲು ಕುಡ್ದಿರೋದು, ಎಷ್ಟ್ ಜನ ಅದೇ ತಾಯಿಗೆ ಹೊರಗ್ ಹಾಕಿರೋದು.